ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಐದ ಕಟ್ಟಿ ಐದ ನೆಗಪಿ ಪವನ ಧ್ಯಾನ ದೃಢದಿಂದ ಧ್ಯಾನದಿ ನೋಡಿ ಕಾಯದ ಗಾಳಿಯ ಸಂಚವ ಶೋಧಿಸಿ ಒಳಗೆ ಜಾರಿದ ಅಮೃತವನ್ನು ವಾಯುಮಂಡಲದಲ್ಲಿ ಎತ್ತಿ ನಾಭಿಮಂಡಲದಲ್ಲಿ ನುಂಗಿ ಮಾಯಾಮಂಡಲ ತೋರಲರಿಯ ಬಲ್ಲಡೆ ಗುಹೇಶ್ವರಲಿಂಗದಲ್ಲಿ ಆತ ಶಿವಯೋಗಿ. ಧ್ಯಾನದ ಅಭ್ಯಾಸವನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಶಿವಯೋಗಿ ಹೇಗೆ ಆಗ್ತಾನೆ, ಶಿವಯೋಗಿಯ ಸಾಧನೆಗಳು ಹೇಗೆ ಹಂತ ಹಂತವಾಗಿ ಧ್ಯಾನದ ಮೂಲಕ ನಡೀತದೆ ಎನ್ನುವುದನ್ನು ಇಲ್ಲಿ ವಿವರಿಸ್ತಾರೆ. ಇಲ್ಲಿ ಮುಖ್ಯವಾಗಿ ಚಕ್ರ, ಪ್ರಾಣಾಯಾಮ ಮತ್ತು ಮನಸ್ಸಿನ ನಿಯಂತ್ರಣ ಹಂತ ಹಂತವಾಗಿ ಮನಸ್ಸು ಬಹಿರ್ಮುಖದಿಂದ ಅಂತರ್ಮುಖವಾಗಿ, ಬಹಿರಿಂದ್ರಿಯಗಳಿಂದ ಅಂತರ್ಮುಖರಾದಂಥ ಧ್ಯಾನದ ಪರಿಯನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಐದ ಕಟ್ಟಿ ಐದ ನೆಗಪಿ ಮನ ಪವನ ಧ್ಯಾನ ದೃಢದಿಂದ, ಮನ ಪವನ ಧ್ಯಾನ ದೃಢ ಅಂತಾರೆ. ಈಗ ಮನಸ್ಸು ಮೇಲಿಂದ ಮೇಲೆ ಎಲ್ಲರೂ ಹೇಳೋದೇನು ಅಂದರೆ, ಎನ್ನ ಚಿತ್ತವು ಹತ್ತಿ ಹಣ್ಣು ನೋಡಯ್ಯ, ಮರನ ನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದೆ, ಶಿವ ನಿಮ್ಮ ನೆನೆಯಲೀಯದು, ಏನು ಮಾಡುವೆ ನೀ ಮನವನು, ಎಂತು ಮಾಡುವೆ ನೀ ಮನವನು. ಹೀಗೆ ಮೇಲಿಂದ ಮೇಲೆ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಹೇಳುತ್ತಾರೆ. ಅಲ್ಲಮ ಪ್ರಭುದೇವರು ಏನು ಹೇಳ್ತಾ ಇದ್ದಾರೆ? ಹರಿದಾಡುವ ಮನಸ್ಸಿನ ಬಗ್ಗೆ ಹೇಳ್ತಾ ಇಲ್ಲ. ಈಗ ಹರಿದಾಡುವ ಮನಸ್ಸನ್ನು ಅವರು ಒಂದು ವಚನದಲ್ಲಿ ಸಾಕಷ್ಟು ವಚನಗಳು ಹೇಳಿದ್ದಾರೆ.
ಅವರು ಕೂಡ ತಪಸ್ಸಿಗೆ ಕುಳಿತಂಥ ಸಂದರ್ಭದೊಳಗೆ ಮನಸ್ಸು ಹೇಗೆ ಹರಿದಾಡ್ತದೆ ಅನ್ನೋದನ್ನು ಅನೇಕ ರೂಪಗಳಲ್ಲಿ ಅವರು ಚಿತ್ರಿಸ್ತಾರೆ. ಬೇಡ ಬೇಡ ಎಂದಿತ್ತು ಮುಂದಣ ಕೇರಿಯ ಮಲ ಬಂದು ಹಿಂದಣ ಮಲನ ಮುಂದಣ ಕೋಡಗನ ಕಂಬಳಿ ನುಂಗಿತ್ತು ಗುಹೇಶ್ವರ ಅಂತಾರೆ. ಧ್ಯಾನಕ್ಕೆ ತಪಸ್ಸಿಗೆ ಕುಳಿತಂಥ ಸಂದರ್ಭದೊಳಗೆ ಹೇಗೆ ಆ ಧ್ಯಾನ ನಡೆದಲ್ಲ ಅನ್ನತಕ್ಕಂಥದ್ದನ್ನು ಕೂಡ ಅನೇಕ ರೂಪಗಳಲ್ಲಿ ಚಿತ್ರಿಸ್ತಾರೆ. ಇಲ್ಲಿ ಎಂಥ ಹರಿದಾಡುವ ಮನಸ್ಸನ್ನು ನಿಯಂತ್ರಣ ಮಾಡಿ ಸಾಧನೆಯ ಮೂಲಕ ಮೇಲ್ಮುಖವಾಗಿ ಹೋಗುವುದು ಹೇಗೆ ಎನ್ನುವುದನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ವಿವರಿಸಿದ್ದಾರೆ. ಐದ ಕಟ್ಟಿ ಐದ ನೆಗಪಿ ಪವನ ಧ್ಯಾನ ದೃಢದಿಂದ ಅಂತಾರೆ. ಐದು ಅಂದ್ರೇನು? ಪಂಚ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈಗ ನಾವು ಈ ಬಹಿರ್ಮುಖದಲ್ಲಿ ಧ್ಯಾನ ಮಾಡ್ತಾ ಕುಳಿತಾಗ ಏನಾಗ್ತದೆ? ಕಿವಿ ಕೇಳಿಸ್ಕೊಳ್ತಾ ಇರ್ತದೆ, ಕಣ್ಣು ನೋಡ್ತಾ ಇರ್ತದೆ. ಕಣ್ಣು ಮತ್ತು ಕಿವಿಗಳು ಏನು ಕೆಲಸ ಮಾಡ್ತವಲ್ಲ, ಅದು ಮನಸ್ಸಿಗೆ ಸಂದೇಶ ಹೋಗ್ತಾ ಇರ್ತದೆ. ಮನಸ್ಸು ಈ ಎಲ್ಲ ಇಂದ್ರಿಯಗಳ ಬಹಿರ್ವ್ಯಾಪಾರವನ್ನು ತಾನು ಗಮನಿಸ್ತಾನೆ ಇರಬೇಕು. ಅದು ಕೆಲಸ ಅದೇನೆ. ಮನಸ್ಸಿಗೆ ಕೆಲಸ ಬಹಳ ಇದೆ. ಅದೊಂದು ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಇದ್ದಂಗೆ ಅವನು ಈ ಆಡಳಿತವನ್ನು ದಕ್ಷವಾಗಿ ನಡೆಸ್ಕೊಂಡು ಹೋಗಬೇಕಾಗ್ತದೆ. ಅದರಿಂದ ಎಲ್ಲ ಇಂದ್ರಿಯಗಳ ವ್ಯಾಪಾರಗಳನ್ನು ಗಮನಿಸ್ತಾ ಇರ್ತದೆ. ಎಲ್ಲ ಸಂದೇಶ ಎಲ್ಲಿಗೆ ಹೋಗ್ತದೆ? ಮನಸ್ಸಿಗೆ ಹೋಗ್ತದೆ. ಮತ್ತು ಮನಸ್ಸನ್ನೆಲ್ಲ ನಿಯಂತ್ರಣ ಮಾಡಬೇಕಾಗ್ತದೆ. ಹೀಗಾಗಿ ಧ್ಯಾನಕ್ಕೆ ಕುಳಿತಂಥ ಕಾಲದೊಳಗ ಅಲ್ಲಮ ಪ್ರಭುದರು ಏನು ಮಾಡ್ತಾ ಇದ್ದಾರೆ? ಐದ ಕಟ್ಟಿ ಅಂತಾರೆ. ಈ ಪಂಚೇಂದ್ರಿಯಗಳು ಏನು ಬಹಿರ್ಮುಖವಾಗಿದಾವಲ್ಲ, ಅವನ್ನು ಅಂತರ್ಮುಖಗೊಳಿಸಬೇಕು ಅಂತಾರೆ. ನಿಶ್ಶಬ್ದದಲ್ಲಿ ಏಕಾಂತದಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ಬೇಕು. ಬಹಿರ್ಮುಖ ಆಗದ ರೀತಿಯಲ್ಲಿ ಈ ಪಂಚೇಂದ್ರಿಯಗಳಿಗೆ ಒಂದು ಎಚ್ಚರಿಕೆಯನ್ನು, ಒಂದು ತಡೆಯನ್ನು ಒಡ್ಡಬೇಕು ಅಂತಾರೆ. ಏಕಾಂತದಲ್ಲಿ ಕುಳಿತಂಥ ಕಾಲದೊಳಗೆ, ಅದರಲ್ಲಿಯೂ ಕತ್ತಲೆಯಲ್ಲಿ ಕುಳಿತಂಥ ಒಂದು ಕೋಣೆಯಲ್ಲಿ ಕತ್ತಲೆಯಲ್ಲಿ ಕುಳಿತಂಥ ಕಾಲದೊಳಗೆ ಪಂಚೇಂದ್ರಿಯ ವ್ಯವಹಾರಗಳು ಸಂಪೂರ್ಣವಾಗಿ ನಿಂತು ಹೋಗ್ತವೆ. ಎಷ್ಟು ಸರಳ ನೋಡ್ರಿ. ಆದರೆ ಕಿವಿ ಒಂದಿರ್ತದೆ. ಆ ಕಿವಿಗೆ ಪರ್ಯಾಯವಾಗಿ ಮತ್ತೊಂದನ್ನು ಅಲ್ಲಮ ಪ್ರಭುದೇವರು ಸೂಚಿಸ್ತಾರೆ. ನಾದ ಗಂಟೆಯನ್ನು ನುಡಿಸೋದು, ಜಾಗಟೆಯನ್ನು ಬಾರಿಸೋದು, ಹೀಗೆ ಧ್ವನಿ ತರಂಗಗಳನ್ನು ಅಲ್ಲಿ ಎಬ್ಸೋದ್ರ ಮೂಲಕ ಕಿವಿ ಈ ಓಂಕಾರದ ಘಂಟಾನಾದವನ್ನು ಮಾತ್ರ ಕೇಳಬೇಕು. ಅಲ್ಲಿಗೆ ನಮ್ಮ ಈ ಐದು ಪಂಚೇಂದ್ರಿಯಗಳ ಬಹಿರ್ಮುಖ ವ್ಯಾಪಾರ ನಿಂತೋಯ್ತು.
ಯಾವಾಗ ಐದು ಬಹಿರ್ಮುಖವಾದಂಥ ಇಂದ್ರಿಯಗಳು ನಿಂತೋಗ್ತವ, ಐದ ನೆಗಪಿ. ಐದು ಅಂದ್ರೇನು? ಪಂಚ ವಿಷಯಗಳು. ಪಂಚ ವಿಷಯಗಳು ಎಲ್ಲಿ ಬರ್ತವೆ? ಪಂಚೇಂದ್ರಿಯಗಳಿಗೆ ಬರ್ತವೆ. ಈಗ ಪಂಚೇಂದ್ರಿಯಗಳನ್ನು ಬಂಧಿಸಿದ ಮೇಲೆ ಅದು ಕೂಡಲೇ ಅದಕ್ಕೆ ಪೂರಕವಾಗಿ ಪಂಚ ವಿಷಯಗಳು ಕೂಡ ಅವಕ್ಕೂ ಒಂದು ತಡೆ ಆಗ್ತದೆ. ಆಗ ಮನ ಪವನ ಧ್ಯಾನ ದೃಢದಿಂದ ಮನಸ್ಸನ್ನು ಪವನ ಉಸಿರಾಟದ ಮೂಲಕ ಧ್ಯಾನವನ್ನು ಮಾಡ್ತಾ, ಉಸಿರಾಟ ಪ್ರಾಣಾಯಾಮದ ಮೂಲಕ ಹರಿದಾಡುವ ಮನಸ್ಸನ್ನು ನಿಯಂತ್ರಿಸುವುದು ಸುಲಭ. ಇದು ಧ್ಯಾನದ ಮೊದಲನೇ ಹಂತ. ಧ್ಯಾನದಿ ನೋಡಿ ಹೀಗೆ ನಿರಂತರ ಧ್ಯಾನವನ್ನು ಮಾಡ್ತಾ ಮನಸ್ಸು ಅಧೀನಕ್ಕೆ ಬಂತ ಅನ್ನೋದನ್ನು ಗಮನಿಸು. ಆಗ ಈ ಮನಸ್ಸಿಗೆ ಏನನ್ನು ಕೊಡಬೇಕು? ಮಂತ್ರಸ್ಮರಣೆಯನ್ನು ನಿರಂತರವಾಗಿ ಕೊಡು. ಸ್ಥಿರವಾಗಿ ಮನ ಧಾರಣೆ ಮಾಡಬೇಕು. ಏನನ್ನ? ಪರವಸ್ತುವನ್ನು, ಯೂನಿವರ್ಸನ್ನು. ಈ ಯೂನಿವರ್ಸನ್ನು ನಿರಂತರವಾಗಿ ಧಾರಣ ಮಾಡಿಕೊಳ್ಳುವುದು ಹೇಗೆ ಎನ್ನುವುದನ್ನು ಮನ ಪವನ ಧ್ಯಾನದಿಂದ ಅಂತಾರೆ ಅಲ್ಲಮ ಪ್ರಭುದೇವರು. ಹೀಗೆ ಮನ ಪವನ ಧ್ಯಾನದ ನೋಡಿ ಕಾಯದ ಗಾಳಿಯ ಸಂಚವ ಶೋಧಿಸಿ. ಶರೀರದಲ್ಲಿ ಹರಿದಾಡ್ತಕ್ಕಂಥ ಗಾಳಿ ಏನದಲ್ಲ, ಉಸಿರಾಟ ಮಾಡಬೇಕಾದ್ರೆ ಅದನ್ನು ಶೋಧಿಸಬೇಕು, ನಿಯಂತ್ರಿಸಬೇಕು. ಯಾವಾಗ ನಾವು ಉಸಿರಾಟ ಮೂಲಕ ನಿರಂತರವಾಗಿ ನಡೆಸ್ತಾ ಹೋಗ್ತೀವಿ, ಆಗ ನಮ್ಮ ಮನಸ್ಸು ಹರಿದಾಡ್ತಕ್ಕಂಥ ಮನ ಏನಾಗ್ತದಲ್ಲ, ಅದು ಈ ಕಡೆ ಬರ್ತದೆ, ಹರಿದಾಡೋದನ್ನು ನಿಲ್ಲಿಸ್ತದೆ. ಯಾವಾಗ ಹರಿದಾಡುವ ಒಂದು ಮನಸ್ಸು ಸಂಚಾರ ಮಾಡುವುದು ನಿಲ್ತದ, ಹರಿದಾಡುವ ಮನ. ಧ್ಯಾನದಿ ನೋಡಿ ಕಾಯದ ಗಾಳಿಯ ಸಂಚವ ಶೋಧಿಸಿ ಒಳಗೆ ಜಾರಿದ ಅಮೃತವನ್ನು ವಾಯುಮಂಡಲದಲ್ಲಿ ಎತ್ತಿ. ಆಗ ಒಳಗೆ ಜಾರಿದ ಅಮೃತವನು, ಅಮೃತ ಮಹಾಮಂತ್ರ, ಅದನ್ನು ನಮ್ಮ ತನು ಅಂತರಂಗದೊಳಗೆಲ್ಲ ತುಂಬಿಕೊಳ್ಬೇಕು. ಅಣು ಅಣುವಿನಲ್ಲಿ, ಇಂದ್ರಿಯಗಳಲ್ಲಿ, ಪಂಚಪ್ರಾಣಗಳಲ್ಲಿ, ಪಂಚ ಉಪಪ್ರಾಣಗಳಲ್ಲಿ, ನಾಭಿಮಂಡಲದಲ್ಲಿ ನುಂಗಿ, ವಾಯುಮಂಡಲದಲ್ಲಿ ಎತ್ತಿ. ವಾಯುಮಂಡಲ ಸಹಸ್ರಾರ ಅಲ್ಲಿಗೆ ತಗೊಂಬರ್ಬೇಕು. ನಾಭಿಮಂಡಲದಲ್ಲಿ ನುಂಗಿ, ನಾಭಿ ಮಣಿಪೂರಕ ಚಕ್ರ, ಅಲ್ಲಿ ಸ್ತಂಭನೆಯನ್ನು ಮಾಡಬೇಕು. ಮಾಯಾಮಂಡಲ ತೋರಲರಿಯ ಬಲ್ಲಡೆ, ಯಾವಾಗ ಈ ಮಾಯಾಮಂಡಲ ನಾಭಿಮಂಡಲವನ್ನು ಮಣಿಪೂರಕ ಚಕ್ರದಲ್ಲಿ ಕ್ರಿಯಾಶೀಲತೆಯನ್ನು ಗೊಳಿಸಿಕೊಂಡಂಥ ಕಾಲಕ್ಕೆ ಸಹಸ್ರಾರದಲ್ಲಿ ಏನಾಗ್ತದ? ಮಾಯಾಮಂಡಲ ತೋರಲರಿಯಬಲ್ಲಡೆ, ಅಲ್ಲಿ ಮಾಯಾಮಂಡಲದ ತೋರುವುದು ನಿಂತೋಗ್ತದೆ. ಆತ ಗುಹೇಶ್ವರ ಲಿಂಗದಲ್ಲಿ ಶಿವಯೋಗಿ. ಶಿವಯೋಗಿ ಯಾರಪ್ಪ ಎಂಬುದಾಗಿ ಹೇಳಿದರೆ, ಹರಿದಾಡುವ ಈ ಮನಸ್ಸನ್ನು ಈ ರೀತಿಯಾಗಿ ಯಾರು ನಿಯಂತ್ರಿಸಿಕೊಂಡು ಧ್ಯಾನದಲ್ಲಿ ಸ್ಥಿತವಾಗ್ತಾರೆ ಅವರೇ ಶಿವಯೋಗಿ. ಹಿಂದೆ ಒಂದು ವಚನದ ಬೇಕಾದಷ್ಟು ವಚನಗಳಲ್ಲಿ ಅವ್ರು ಬರೆದಿದ್ದಾರೆ. ತಪಸ್ಸಿಗೆ ಕುಳಿತಂಥ ಕಾಲದೊಳಗೆ ಮನಸ್ಸು ಹರಿದಾಡ್ತದೆ. ಹರಿದಾಡದಂಥ ಕಾಲದೊಳಗೆ ಬೇಡ ಬೇಡ ಎಂದಿತ್ತು ಮುಂದಣ ಕೇರಿಯ ಮಲ ಬಂದು, ಮುಂದಣ ಮಲನ ಹಿಂದಣ ಕೋಡಗನ ಕಂಬಳಿ ನುಂಗಿತ್ತು ಗುಹೇಶ್ವರ. ಹೀಗೆ ನಮ್ಮ ಮನಸ್ಸು ಹರಿದಾಡುವ ಮನಸ್ಸನ್ನು ನಿಯಂತ್ರಿಸಿ ಧ್ಯಾನದಲ್ಲಿ ಸ್ಥಿತವಾಗಿ ಪರವಸ್ತುವನ್ನು ಧಾರಣ ಮಾಡಿಕೊಂಡು ನಿರಂತರವಾಗಿ ಧ್ಯಾನದಲ್ಲಿ ಇದ್ದಂಥ ಕಾಲದೊಳಗೆ ನೀನು ಶಿವಯೋಗಿ ಆಗ್ತೀಯ. ಹೀಗೆ ಅಲ್ಲಮ ಪ್ರಭುದೇವರು ಅಂತರಂಗದಲ್ಲಿ ವಾಯುವನ್ನು ನಾಭಿಮಂಡಲದ ಮೂಲಕ ಸ್ತಂಭನೆಯನ್ನು ಮಾಡಿ ಸಹಸ್ರಾರದಲ್ಲಿ ಆ ಮನಸ್ಸನ್ನು ನಿಲ್ಲಿಸುವ ದಾರಿಯನ್ನು ಈ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಬಹಳ ಸುಂದರವಾದ ವಿಚಾರ. ಸಾಧನೆ ಮಾಡ್ತಕ್ಕಂಥ ಸಾಧಕರಿಗೆ, ಗುರುಗಳಿಗೆ, ಅನುಭಾವಿಗಳಿಗೆ ಹೇಗೆ ಸಾಧನೆಯನ್ನು ಮಾಡುವುದು ಎನ್ನುವ ವಿವರಗಳನ್ನು ಈ ವಚನದಲ್ಲಿ ಅವರು ಕೊಟ್ಟಿದ್ದಾರೆ. ಈ ರೀತಿ ಅವರು ಸಾಧನೆ ಮಾಡೋದ್ರ ಮೂಲಕ ಅವರು ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಂಡದ್ದನ್ನು ಅವರ ವಚನದಲ್ಲಿ ನಾವು ಕಾಣ್ತೇವೆ. I Vijaya TV 12 Allama ಪ್ರಭುದೇವರ ವಚನ ವ್ಯಾಖ್ಯಾನ 494.